ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಮೃದ್ಧ. ನನಗೆ ಎಂಟು ವರ್ಷ. ಇವತ್ತು ನಾನು ಕುವೆಂಪು ಅವರ ರಾಮಾಯಣ ದರ್ಶನಂ ಮಮತೆಯ ಸುಳಿ ಮಂತ್ರಿಯ ಪಾತ್ರ ಮಾಡುತ್ತಿದ್ದೇನೆ. ಓ ಕೈಕೆ, ಮತಿಗೇಡಿ ದುರ್ಭಾಗ್ಯೆ, ಇನ್ನ ನಿದ್ದೆ ಮಾಡುತ್ತಿದ್ದೀಯಾ? ಏಳ್ ಏಳ್, ಕೆರೆದು ಬಿದ್ದಿದೆ ನಿನ್ನ ಸಿರಿಗುಡಿಯ ಗೋಪುರ. ನಿನ್ನ ಕನಸುಗಳೆಲ್ಲ ಮಣ್ಣಾಗಿ ಹೋಗಿದೆ. ಕೆಟ್ಟೆನಿ ಕೆಟ್ಟೆನಾ, ಓ ಭರತಾ ಭರತಾ, ಎಲ್ಲಿದ್ದೀಯಾ ನೀನು? ಬೇಸಿಗೆಯಲ್ಲಿ ನದಿ ಬತ್ತೋಗುತ್ತಲ್ಲ, ಹಾಗೆ ನಿನ್ನ ಸೌಂದರ್ಯನೂ ಬತ್ತಿ ಹೋಗುತ್ತಾ ಇದೆ. ಹೂವಿನ ರಸ ದುಂಬಿ ಕುಡಿದ ಮೇಲೆ ದುಂಬಿ ಹೂವಿನ ಚಿಂತೆ ಏಕೆ? ಹಾಗೆ ನೀ ಆಗಿದೆ ದಶರಥನಿಗೆ ಕೈಕೆ. ಈ ದುರ್ವಾರ್ತೆಯನ್ನು ಕೇಳಿಸಿಕೋ. ವಂಚಿಕರ ಸಂಚೆಯಿಂದ ಈ ರಾಜ್ಯ ಭರತನಿಗೆ ಸಿಗುತ್ತಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾವಿಬ್ಬರು ಸುಮ್ಮನೆ ಕೂತಿಕೊಳ್ಳಕ್ಕೆ ಆಗುತ್ತಾ? ಭರತನನ್ನು ಅವರ ತವರ ಮನೆಗೆ ಕಳಿಸಿ ರಾಮನಿಗೆ ಪಟ್ಟಾಭಿಷೇಕ ಮಾಡುತ್ತಿದ್ದೀಯ ಇದ್ದಾರೆ. ಹಾವಿಗೆ ಹಾಲೆರೆದ ಕೈಕೆ, ಹಾವು ದೊಡ್ಡದಾದ ಮೇಲೆ ನಿಂಗೆ ಕಚ್ಚಿಲ್ಲದೆ ಇರತ್ತಾ?
ಓ ಮಂಥರೆ, ಎಂಥ ಶುಭ ಸಮಾಚಾರ ತಂದೆ! ನಿನಗಿದೋ ಕೊಡುಗೆ ಶುಭವಾರ್ತೆಯಂ ತಂದುದಕ್ಕೆ. ರಾಮನೇಂ ಭರತನೇಂ ಮಕ್ಕಳೀರ್ವರು ನನಗೆ.
ಸಾಕು ನಿಲ್ಲಿಸು ಮೂರ್ಖೆ, ಹೆತ್ತಿದ ಮಗುವನ್ನೇ ತಿನ್ನುವ ರಾಕ್ಷಸಿಯಂತ ಆಡುತ್ತಿದ್ದೀಯ. ಏನಾದರೂ ರಾಮರಾಜನಾದರೆ ನೀನು ಕೌಸಲ್ಯದ ಕಾಡು ಧೂಳು ಆಗುತ್ತೀಯ. ನೀನು ದಶರಥನ ಮದುವೆ ಆಗುವಾಗ ದಶರಥನಿಗೆ ವರ ಕೊಟ್ಟಿದ್ನಲ್ಲ, ಆ ವರದಲ್ಲಿ ಆ ವರದಲ್ಲಿ ರಾಮನನ್ನು ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸಿ ಭರತನಿಗೆ ಪಟ್ಟಾಭಿಷೇಕ ಮಾಡಿ ಮಾಡು ಎಂದು ಕೇಳಿಕೊ ಕೇಳಿಕೊ ಕೈಕೇಯಿ. ಧನ್ಯವಾದಗಳು.